ಏನು ನಿಮ್ಮ ಹೆಸರೇನು ನನ್ನ ಹೆಸರು ಅಲ್ಲ ಸರ್ ಯಾವ ಗುಡವನೇ ನಂಜನ್ಗೂಡು ಚಾಮಲಾಪುರ್ ಬೀದಿ ಹ್ಞೂ ನಾನು ನನ್ನ ಅಡ್ತಿ ಜೊತೆ ಮಾತಾಡ್ತಾ ಇದ್ದೆ ಹ್ಞೂ ನೈಟು ಹ್ಞೂ ಏನೂ ಇಲ್ಲ ಹೊಡೆದು ಇಲ್ಲ ನಾನು ಹ್ಞೂ ಅಷ್ಟೊತ್ತಿಗೆ ಊಟ ಮಾಡೋ ಟೈಮಲ್ಲಿ ಇಬ್ಬರು ಪೊಲೀಸ್ ಬಂದರು ನಮ್ಮ ಮನೆಯಲ್ಲಿ ಯಾರೋ ಪೊಲೀಸ್ ಬಂದರು ಅಂತ ಕೇಳಿದ್ರು ಹ್ಞೂ ಪೊಲೀಸ್ ಏನು ಸರ್ ಅಂದರೆ ಏನು ಗಲಾಟೆ ಮಾಡ್ತಾ ಅಂದ್ರು ಇಲ್ಲ ಸರ್ ಏನು ಇಲ್ಲ ಅಂತ ಮನೆಯವರೆಲ್ಲ ಹೇಳಿದ್ರು ಹ್ಞೂ ಆಗ ಇಬ್ರು ಹೋಮ್ ಗಾರ್ಡನ್ನ ಕರೆಸಿ ಕಕಂದಿ ಹೋದ್ರು ಸರಿ ನಡೀರಿ ಸರ್ ತಪ್ಪು ಮಾಡಿಲ್ಲ ಬಂದೀನಿ ಅಂದ್ರೆ ಅಷ್ಟೊಕ್ಕೆ ಗಾಡಿಯಿಂದ ಇಂದ ಈಚೆ ಚೆನ್ನಾಗಿ ಹೊಡೆದ್ರು ಸರ್ ಲಾಠಿ ಗಿತ್ತು ಇತ್ತು ಕರ್ಕ ನಜೀಬುಲ್ಲಾ ಹ್ಮ್ ಕರ್ಕೊಂಡು ಹೋಗಿ ಕುಮಸ್ರು ಸ್ಟೇಷನ್ ಅಲ್ಲಿ ಏನಂದ್ರು ನಜೀಬುಲ್ಲಾ ಯಾರು ನಜೀಬುಲ್ಲಾ ಟವನ್ ಪೊಲೀಸ್ ಸ್ಟೇಷನ್ ಹ್ಮ್ ನಜೀಬುಲ್ಲಾ ಇದು ನನ್ಗೆ ಒಂದ್ಸಲಿ ಒಡದಿದ್ರು ಸುಮ್ಮನೆ ಅದೇ ನಾನು ಬಂದ್ಬಿಟ್ಟೆ ನನ್ ತಪ್ಪು ಅನ್ಬಿಟ್ಟು ಇನ್ನೊಂದ್ಸಲಿ ಕಲ್ಸ್ಬಿಟ್ಟು ಕರೆಸ್ಬಿಟ್ಟು ಡ್ರೇಷನ್ ಹತ್ರ ಶೂ ಶೂ ಕಾಲಲ್ಲಿ ನಮ್ಮ ಅಣ್ಣ ಬಂದು ಗುಡ್ಸ್ಕೊಂಡು ಹೋದಷ್ಟು ಹಿಂದೆ ಇಂದ ಶೂ ಕಾಲಲ್ಲಿ ಒಡದಿ ಒಡದಿ ಒಡೆದಿ ಹೊಡೆದಿ ನನ್ ಪರ್ಸ್ನಲ್ಗೆ ಕೈ ಹಾಕ್ತಿಯ ಮಗನೇ ನೀನು ಬಾ ಮಿಲೈಸು ನನ್ ಮೇಲೆ ಜೂನಿಯರ್ ಕಲೆಕ್ ಬರ್ತೀಯ ಬಾ ನಮ್ಮ ಒಬ್ಬನೇ ಬರ್ತೀನಿ ಅಂದ್ಬಿಟ್ಟು ಎಲ್ಲಾರ ಮುಂದೆ ಅವಮಾನ ಮಾಡಿ ನಿಮ್ಗೆ ತುಂಬಾ ಒಡ್ಬಿಟ್ಟವ್ರೆ ಸರ್ ಇದೆಲ್ಲ ನನಗೆ ಯಾರು ನನ್ ಬಡವ ಕೂಲಿ ಮಾಡೋನು ಈ ಥರ ಎಲ್ಲ ಮಾಡೋರೇ ಸರ್ ಹಂಗೆ ಹಿಂಗೆ ಅಂದ್ಕೊಳ್ಳಿ ಕಪಾಲಕ್ಕೆಲ್ಲ ಹೊಡೆದಿ ಸರ್ ನನಗೆ ನಮ್ಮ ಅಣ್ಣನೂ ಕಣ್ಣೀರು ಹಾಕ್ಬಿಟ್ಟ ನಮ್ಮ ಅಮ್ಮನೂ ಅಂಟವ್ರೆ ಸರ್ ಮನೇಲಿ ಕೈ ಎಲ್ಲ ಹೊಡ್ದಿ ಹಿಂಗೆ ಮಾಡ್ಬಿಟ್ಟವ್ರೆ ನಾನು ಏನು ಮಾಡ್ಲಿ ನಾನು ಹೆಂಗೆ ಮಾಡಲಿ ಸರ್ ಸಾಹೇಬ್ರಿಗೂ ಗೊತ್ತಿಲ್ಲ ಸರ್ ಇದು ಹೊಡೆದರದು ಯಾರು ಸಾಹೇಬ್ರಿಗೂ ವಿಷ ಗೊತ್ತಿಲ್ಲ ಸರ್ ನೈಟಾ ನೈಟಿ ಹೊಡ್ದಿ ನಾನು ಮನೆಗೆ ಕೂಡ ಬೆಳಗ್ಗೆ ಆಸ್ಪತ್ರೆ ಮದೇ ಎಕ್ಸ್ ಎಕ್ಸ್ರೇ ಕಡಿಸ್ಬೇಕಂತ ದುಡ್ಡು ಇಲ್ಲ ಸರ್ ನಮ್ಮ ಡ್ರೈನಾರ ಮಾಡಿ ಕುಡಿಸ್ಬಿಟ್ಟವ್ರೆ ಹಿಂಗ್ ಮಾಡ್ಬಿಟ್ಟವ್ರೆ ಸರ್ ನ್ಯಾಯ ಬೇಕಷ್ಟೇ ಇನ್ನು ಯಾವ ಪೊಲೀಸು ನನ್ಗೆ ಈ ತರ ಮಾಡ್ಲಿಲ್ಲ ಸರ್ ನಾನು ಚಿಕ್ಕ ವಯಸ್ಸಿಂದ ಪೊಲೀಸ್ ನೋಡ್ತಾ ಇದ್ದೀನಿ ಒಳ್ಳೆ ರೀತಿ ಹಿಂಗೆ ಮಾಡಿಸ್ತಾರೆ ಇವ್ರೊಬ್ರು ತುಂಬಾ ಟಾರ್ಚರ್ ಕೊಡ್ತಾವ್ರೆ ಸರ್ ನನಗೆ ನೀವೇ ರೀತಿ ನ್ಯಾಯ ಕೊಡಿಸಿ ಸರ್ ಏನು